ಪರಮ ಪೂಜ್ಯ ಗುರುದೇವರನ್ನು ಎನ್ನ ಮಂದಿರದಲ್ಲಿ ಸ್ಮರಣೆ ಮಾಡುತ್ತಾ ಈ ಸುಂದರ ಬೆಳಗಿನ ಜಾವದ ಆಧ್ಯಾತ್ಮಿಕ pravachan ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಎಲ್ಲ ಶರಣ ಬಂಧುಗಳಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಅಕ್ಕ ಮಹಾದೇವಿಯ ವಚನವನ್ನು ನಾವು ನೋಡ್ತಾ ಇದ್ದೇವೆ. ಮನುಷ್ಯನ ಜೀವನದೊಳಗೆ ಸಂಘ ಎಷ್ಟು ಮುಖ್ಯ, ಸಂಘದ ಮಹತ್ವ ಎಷ್ಟದ ಅನ್ನುವಂಥದ್ದನ್ನು ಅಕ್ಕ ಮಹಾದೇವಿಯವರು ವಚನದೊಳಗೆ ಜಗತ್ತಿಗೆ ಸಂದೇಶ ರೂಪದೊಳಗೆ ಸಾರಿದಾರ. ಅವರಂತಾರ, ನನ್ನ ಜೀವನ ಪರಮ ಶಾಂತಿ ಪರಮ ಸುಖದಿಂದ ಕೂಡಿರಬೇಕಾಗಿತ್ತು ಅಂದ್ರೆ ನಾನು ಸಜ್ಜನರ ಸದ್ಭಾವಿಗಳ ಸಂಘವನ್ನು ನಾನು ದೇವರು ಕೊಟ್ಟ ಆಯುಷ್ಯಗಳನ್ನು, ದೇವರು ಕೊಟ್ಟ ಸುಂದರ ಕ್ಷಣಗಳನ್ನು ಅಂಥ ಮಹಾತ್ಮರ ಮಹಾನುಭಾವಿಗಳ ಸಂಘದೊಳಗೆ ನಾನು ಕಳೆದೇನಿ ಅನ್ನುವಂಥದ್ದನ್ನು ಅವರು ಹೇಳ್ತಾ ಇದ್ದಾರೆ. ಹಾಗೆಯೇ ನಾವು ಕೂಡ ಏನು ಮಾಡೋದೊಂದಿಷ್ಟು ನಮ್ಮ ಸುತ್ತಮುತ್ತ ಯಾರು ಒಂದಿಷ್ಟು ಒಳ್ಳೆಯವರಾಗಿ ಬದುಕ್ತಿರ್ತಾರೋ, ಸತ್ಯವಂತರಾಗಿರ್ತಾರೋ, ಧರ್ಮವಂತರಾಗಿರ್ತಾರೋ, ನೀತಿವಂತರಾಗಿರ್ತಾರೋ, ಸಾಧ್ಯ ಆದಷ್ಟು ಅಂಥವರ ಸಂಘವನ್ನು ನಾವೇನು ಮಾಡೋದು, ಬಯಸೋದು. ಅಂಥವರ ಸಂಘವನ್ನು ಅರಸಿಕೊಂಡು ನಾವು ಅವ್ರ ಬಳಿಗೆ ಹೋಗೋದು, ಒಂದಿಷ್ಟು ಒಡನಾಟದೊಳಗಿರೋದು. ಆವಾಗ ಅವರಲ್ಲಿರತಕ್ಕಂಥ ಸದ್ಗುಣಗಳು, ಸದಾಚಾರ ನಮ್ಮೊಳಗೂ ಸಹಿತ ಅದು ಮೂಡಲಿಕ್ಕೆ ಸಾಧ್ಯದ ಅನ್ನುವಂಥದ್ದನ್ನು ಎಲ್ಲ ಶರಣರು ಸಂತರು ಉಪದೇಶದ ಮುಖಾಂತರ ಅವರು ಜಗತ್ತಿಗೆ, ಸಮಾಜಕ್ಕೆ ಬೋಧನೆಯನ್ನು ಮಾಡಿದ್ದಾರೆ. ಹಾಗೆ ನಾವು ಇದನ್ನು ಅರಿತುಕೊಂಡು ಏನು ಮಾಡೋದದ, ಸಾಧ್ಯ ಆದಷ್ಟು ಯಾರು ಒಳ್ಳೆಯದನ್ನು ನೋಡ್ತಿರ್ತಾರೋ, ಒಳಿತನ್ನು ಕೇಳ್ತಿರ್ತಾರೋ, ಒಳ್ಳೆಯ ಕಾರ್ಯಗಳನ್ನು ಮಾಡ್ತಿರ್ತಾರೋ, ಯಾರು ತಿನ್ನೋದನ್ನೇ ತಿಂತಾರೋ, ಕುಡಿಯೋದನ್ನೇ ಕುಡಿತಾರೋ ಅಂಥವ್ರ ಸಂಘ ನೀನು ಮಾಡಬೇಕೇ ವಿನಃ ಯಾರು ನೋಡಬಾರದ್ದು ನೋಡ್ತಾರಲ್ಲ, ಕೇಳಬಾರದ್ದು ಕೇಳ್ತಾರಲ್ಲ, ಮಾಡಬಾರದ ಕೆಟ್ಟ ಕಾರ್ಯಗಳನ್ನು ಮಾಡ್ತಾರಲ್ಲ, ತಿನ್ನಬಾರದ್ದು ತಿಂತಾರಲ್ಲ, ಕುಡಿಬಾರದ್ದನ್ನು ಕುಡಿತಾರಲ್ಲ, ಅಂಥವ್ರ ಸಂಘ ಅಪ್ಪಿ ತಪ್ಪಿ ನೀ ಮಾಡಾಕ ಹೋಗಬೇಡ. ಅದಕ್ಕವರು ಏನು ಹೇಳ್ತಾರೆ, ಯಾರು ಕುಡಿಬಾರದ್ದನ್ನು ಕುಡಿತಿರ್ತಾರಲ್ಲ ಅಂಥವ್ರ ಸಂಘ ನೀ ಮಾಡಬೇಡ. ಮಾಡಿದ್ರೆ ಏನಾಗ್ತದಂತ ಕೇಳಿದ್ರೆ, ಈಗೇನು ಒಬ್ಬ ಸಾತ್ವಿಕ ಮನುಷ್ಯ ಕುಡಿಲಾರ್ದವ ಕುಡುಕನ ಸಂಘ ಮಾಡಿದ. ಊರಾಗ ಹೇಳಿದರು, ಅವ ಕುಡಿತ ನೋಡು, ಅವನ ಸಂಘ ಮಾಡಬೇಡ, ಸಹವಾಸ ಮಾಡಬೇಡ ಅಂದ್ರೂ ಸಹಿತ ಅವ ಏನು ಮಾಡಿದ್ದ, ನನಗೆ ಗೊತ್ತಾಗೋ ತನಕ ನಾ ಬಿಡುವುದಿಲ್ಲ, ಅವ ಅಂಥವಲ್ಲ ಅಂತ ತಿಳ್ಕೊಂಡು ಅವನು ಸಹವಾಸ ಮಾಡಿದ್ದ. ಅವ ಎಲ್ಲಿಗೆ ಕರ್ಕೊಂಡೋಗಿದ್ದ? ವಿಜಯಪುರಕ್ಕೆ ಕರ್ಕೊಂಡು ಹೋಗಿದ್ದ. ಮುಂಜಾನಿಂದ ಸಂಜೆ ತನಕ ಅಲ್ಲೇನು ನೋಡುವುದವು ಎಲ್ಲ ನೋಡಿದರು. ಕೊನೆಗೊಂದು ಉಳಿದಿತ್ತು ಗೋಲುಗುಂಬಜ, ಅದನ್ನು ನೋಡಿದರು. ನೋಡಿ ಇನ್ನೇನು ಹೊರಗೆ ಬಂದರು, ಅದು ಅಂಗಡಿ ಕಾಣಿಸ್ತು ಅವನಿಗೆ. ಸಂಜೆ ಆದ ಕೂಡಲೇ ಸ್ವಲ್ಪ ತಗೊಳ್ಳೋದು ಇತ್ತು ರೂಢಿ. ಆವಾಗ ಅವ ಏನು ಮಾಡಿದ, ನೀ ಏನು ಕುಡಿಯೋದು ಬೇಡ, ನಾ ಕುಡಿತೀನಿ, ನೀ ಸುಮ್ಮ ನೋಡಂತ ತಿಳ್ಕೊಂಡು ಒಳಗೆ ಕರ್ಕೊಂಡು ಹೋಗಿದ್ದ. ಹೋದಾಗ ಅಲ್ಲಿ ಸುತ್ತಮುತ್ತ ನೂರಾರು ಜನ ಇದ್ದರು, ಎಲ್ಲರೂ ಕುಡಿತಿದ್ರು. ಯಾಕೆ? ಕುಡುಕರ ಅಂಗಡಿ ಅದು, ಅದಕ್ಕೆಲ್ಲರೂ ಕುಡಿತಿದ್ರು. ಇವ ಒಬ್ಬ ನೋಡ್ಕೋತ ಸುಮ್ಮ ಕೂತಿದ್ದ. ಆವಾಗ ಅವ ಅಂದ, ಖಾಯಂ ಕುಡಿಯವ, ಅಲ್ಲೋ ಎಲ್ಲರೂ ಏನು ಮಾಡಕತ್ಯಾರ, ನೀ ಏನು ಮಾಡಕತ್ತಿದಿ, ಸುಮ್ಮ ನೋಡ್ಕೋತ ಕೂತಿದೆಲ್ಲ, ನೋಡ್ಕೋತ ಕೂತಿ ಅಂದ್ರೆ ಸರಿ ಕಾಣಿಸ್ತದೇನು? ಅದಕ್ಕೆ ನೀ ಏನು ಮಾಡು, ನೀನು ಸ್ವಲ್ಪ ತಗೋ ಅಂತಂದ. ಅವಾಗ ಅವ ಅಂದ, ನಮಗೆ ಈ ಹಾಲು ಕುಡಿದು ಗೊತ್ತಿಲ್ಲಪ್ಪ, ನಮಗೆ ಎಮ್ಮೆ ಹಾಲು ಆಕಳದ ಹಾಲು ಕುಡಿದು ಗೊತ್ತದ, ಇದನ್ನು ನಾ ಮುಟ್ಟುದಿಲ್ಲ ಅಂತ ಅವ ಅಂದ. ಇವ ಹೇಳಿದ, ಅಲ್ಲೋ ನೀ ಕುಡಿಬ್ಯಾಡದನ್ನ, ಸುಮ್ಮ ಒಂದು ಗ್ಲಾಸದೊಳಗೆ ಹಾಕ್ಕೊಂಡು ಒಂದು ಬೆರಳಿಟ್ಟು ನೋಡ್ಯಾರ ನೋಡು ರುಚಿ ಹೆಂಗೈತೆ ಅಂತ ಮೊದಲು ಹೇಳಿದ. ಆಯ್ತಂತ ತಿಳ್ಕೊಂಡು ಅವನು ಬೆರಳಿಟ್ಟು ರುಚಿ ನೋಡಿದ. ಅವನಿಗೆ ಒಂದಿಷ್ಟು ಸಂತೋಷ ಅನಿಸಿತು, ಭಾಳ ರುಚಿ ಅಂತ ಅನಿಸಿತು. ಇದಕ್ಕಿಂತ ಮೊದಲು ಎಂತೆಂಥದ್ದು ಕುಡ್ದೀನಿ, ಎಂತೆಂಥದ್ದು ತಿಂದೀನಿ, ಆದ್ರೆ ಇದ್ರ ವಿಶೇಷತನ ಬೇರೆ ಐತಲ್ಲ ಅಂತ ಅವ ಅದ್ರ ಬಗ್ಗೆ ವರ್ಣ ಮಾಡಿದ.
ಅದಕ್ಕೆ ನಾ ಹೇಳೋದು, ಬರೀ ಮಾತಿನೊಳಗೆ ವರ್ಣ ಮಾಡಿದ್ರೆ ಸಾಲದು, ಒಂದಿಷ್ಟು ತಗೊಂಡು ನೋಡು ಅಂತಂದ. ಸ್ವಲ್ಪ ಗ್ಲಾಸ್ನೊಳಗೆ ಹಾಕಿದ, ತಗೊಂಡ. ತಗೊಂಡ ಬಳಿಕ ಮತ್ತೆ ತಗೊಂಡ. ಅವನು ಒಂದು ಬಾಟಲ್ ಮುಗಿಸಿದ, ಇವನು ಒಂದು ಮುಗಿಸಿದ. ಹೊರಗೆ ಬಂದರು. ಹೊರಗೆ ಬಂದ ಕೂಡಲೇ ಎದುರಿಗೆ ಗೋಲು ಗುಂಬಜ. ಎಟ್ಟು ಎತ್ತರ ಕಟ್ಟಿದ್ದಾರಪ್ಪ, ಯಾವ ಕಟ್ಟಿದ್ದಾನು, ಎಷ್ಟು ದೊಡ್ಡದದ ಇದು ಅಂತ ಹಿಂಗೆ ವರ್ಣ ಮಾಡ್ಕೋತ ಮಾಡ್ಕೋತ ಬಂದರು. ಗೇಟ್ ಮ್ಯಾನಿಗೆ ಹೇಳಿದರು, ಇದನ್ನು ತಗೊಂಡು ಹೋಗ್ಬೇಕಂತ ಮಾಡೀವಿ, ಊರಿಗೆ ಕೊಡ್ತಿದ್ದೇನು ಅಂದರು. ಖರೀದಿ ಮಾಡ್ತೀವಿ ಅಂದರು. ಆಯಿತು ಕೊಡ್ತೀನಿ ಅಂತ ಅವ ಅಂದ. ಎಟ್ಟಕ್ಕೆ ಕೊಡವ ಅಂತ ಇವ್ರು ಅಂದರು. ನಿಮ್ಮ ಬಳಿ ಎಷ್ಟು ದುಡ್ಡದ ಮೊದಲು ತೆಗೆದು ತೋರಿಸ್ರಿ ಅಂದರು. ಅವಾಗ ಒಂದು ಐದು ಸಾವಿರ ರೂಪಾಯಿ ಉಳಿದಿದ್ದು. ಆಯಿತು ಅಟ್ಕ ಕೊಡ್ತೀನಿ ಅಂತ ಅವ ಅಂದ. ಆಯಿತು ಒಳಗೆ ಬನ್ನಿ ಅಂತ ಅವ ಕರೆದ. ಗೇಟ್ ಹಾಕಿ ಇಬ್ಬರನ್ನ ಒಳಗೆ ಒಂದು ರಾತ್ರಿ ಎಂಟಕ್ಕೆ ಬಿಟ್ಟಾನ. ಇವರು ಸಮೀಪಕ್ಕೆ ಬಂದು ನೋಡ್ತಾರೆ, ಅದು ಟ್ರಕ್ನ್ಯಾಗನು ತೊಗೊಂಡು ಹೋಗಕ್ಕೆ ಬರೋದಿಲ್ಲ, ಬಸ್ನ್ಯಾಗನು ತೊಗೊಂಡು ಹೋಗಕ್ಕೆ ಬರೋದಿಲ್ಲ. ಯಾವಾಗ ಸಮೀಪದೊಳಗೆ ಬಂದು ನಿಂತು ನೋಡಿದರು ಆಶ್ಚರ್ಯ ಆಯ್ತು ಅವರಿಗೆ. ಅಲ್ಲೋ ಇಟ್ಟು ಎತ್ತರ ಅದ ಇದು, ಮತ್ತು ಇದನ್ನು ಕಟ್ಟುದರ ಹೆಂಗೆ ಕಟ್ಟಿರ್ಬೇಕು ಅವರು, ನಿಚ್ಚಣಿಕೆರ ಎಲ್ಲಿ ಅದಾವಂತವು ಜಗತ್ತಿನಾಗ ಇಟ್ಟು ಎತ್ತರ ಅಂತ ಒಬ್ಬ ಅಂದ. ಹಾಗೇನು ತಿಳ್ಕೊಳಕ್ಕೆ ಹೋಗ್ಬೇಡ ನೀನು, ಅದನ್ನು ಕೆಳಗಿನಿಂದ ಕಟ್ಟಿದ್ರೆ ನಿಚ್ಚಣಿಕೆದ ಅವಶ್ಯಕತೆ ಇತ್ತು, ಕೆಳಗಿನಿಂದ ಕಟ್ಟಿಲ್ಲವರು, ಮ್ಯಾಲಿಂದ ಕಟ್ಕೋತ ಕೆಳಗೆ ಬಂದು ಇಳಿದು ಹೋಗ್ಯಾರ ಕಟ್ಟೋರೆಲ್ಲರೂ ಅಂತ ಮತ್ತೊಬ್ಬ ಅಂದ. ಆಯಿತು ಬರೋಬ್ಬರಿ ಮಾಡ್ಯಾರ, ಮತ್ತು ಇದನ್ನು ಹೆಂಗಾರ ಮಾಡಿ ಅಥಣಿ ಮುಟ್ಟಿಸ್ಬೇಕಲ್ಲ ಅಂದರು. ಅವ್ರು ಎಲ್ಲಿಯವರು ಅನ್ನೋದು ಗೊತ್ತಾತಲ್ಲ, ಅಥಣಿ ಮುಟ್ಟಿಸ್ಬೇಕಲ್ಲ, ಇದನ್ನು ಹೆಂಗಾರ ಮಾಡಿ ತೊಗೊಂಡು ಹೋಗ್ಬೇಕಲ್ಲ ಅಂದರು. ಏನಿಲ್ಲ, ಕೈ ಹಚ್ಚಿ ದುಡ್ಕೊಂತ ಹೋಗೋದು ಅಂದರು. ಇಬ್ಬರು ಒಂದು ರಾತ್ರಿ ಎಂಟಕ್ಕೆ ಕೈ ಹಚ್ಚಾರ ಅದನ್ನು ದುಡಾಕ. ಇಬ್ಬರು ದುಡಿದ್ರು ದುಡಿದ್ರು ದುಡಿದ್ರು. ಬೇಸಿಗೆ ಕಾಲಿತ್ತು. ಐದು ಸಾವಿರ ರೂಪಾಯಿ ಅವನಿಗೆ ಕೊಟ್ಟಿದ್ದರು, ಇನ್ನೂ ಐದು ಸಾವಿರ ಉಳಿದಿದ್ದು ಕಿಸೆದಾಗ ನೋಡಿದ್ದವ ಯಾರು, ಗೇಟ್ ಮ್ಯಾನ. ಮಾಡ್ಬೇಕು ಮಜಾ ಅಂತ ತಿಳ್ಕೊಂಡು ಇಬ್ಬರಿಗೆ ಏರ್ಯದ ಇವ್ರಿಗೆ ಅಂತ ತಿಳ್ಕೊಂಡ ಒಳಗೆ ಬಿಟ್ಟಿದ್ದ. ಇವರು ಕೈ ಹಚ್ಚಿ ದುಡಾಕತ್ತಿದ್ರು. ದುಡಿದ್ರೆ ಮುಂದಕ್ಕೆ ಹೋಗುತ್ತನದು ಗೋಲು ಗುಂಬಜ್, ಯಾಕೆ ಏರೈತಲ್ಲ. ದುಡಿದ್ರು ದುಡಿದ್ರು, ಹತ್ತು ಹನ್ನೆರಡು ಆಯಿತು ರಾತ್ರಿ. ಎಲ್ಲಿಗೆ ಬಂದೀವಿ ಈಗ ದುಡ್ಕೊಂತ ಅಂತ ಒಬ್ಬ ಅಂದ. ಈಗ ತಿಕೋಟಕ್ಕೆ ಬಂದೀವಿ ಅಂದವ ಇನ್ನೊಬ್ಬ. ಇಬ್ಬರು ಅಲ್ಲೇ ಅದಾರ. ತಿಕೋಟಕ್ಕೆ ಬಂದೀವಿ ಅಂದ. ತಿಕೋಟಕ್ಕೆ ಬಂದ್ರೆ ಇನ್ನೇನು ಅಥಣಿ ಭಾಳ ದೂರ ಇಲ್ಲ, ದೂಡು ಅಂತ ಮತ್ತೆ ದುಡಾಕ ಶುರು ಮಾಡಿದರು.
ಮತ್ತೊಂದು ಎರಡು ತಾಸು ದುಡಿದ್ರು. ರಾತ್ರಿ ಎರಡು ಮೂರಾಗಿತ್ತು. ಮತ್ತೆ ಕೇಳಿದ, ಈಗ ಎಲ್ಲಿಗೆ ಬಂದೀವಿ? ಈಗ ತೆಲಸಂಗಕ್ಕೆ ಬಂದೀವಿ ಅಂದವ. ತೆಲಸಂಗಕ್ಕೆ ಬಂದರೆ ಇನ್ನೇನು ದೂರದ ಅಥಣಿ, ಮುಟ್ಟೇ ಬಿಡ್ತೀವಿ, ಇನ್ನೊಂದೆರಡು ತಾಸು ಒತ್ತೇ ಬಿಡೋಣಂತ. ಬೇಸಿಗೆ ಕಾಲದೊಳಗೆ ಹೋಗಿದ್ರಲ್ಲ, ನೀರು ಇಳಿತಿದ್ವು ಧಗಿಗೆ. ಅವಾಗ ಒಬ್ಬಂದ, ನೋಡಪ್ಪ ಅಂಗಿ ತೊಯ್ದದ, ತಪ ತಪ ಅನ್ನಕತ್ಯದ, ಅದಕ್ಕೆ ಈ ಸಲ ಮತ್ತು ತೆಲಸಂಗಕ್ಕೆ ಬಂದೀವಿ ಅಂದ್ರೆ ಬಿಡೋದು ಬೇಡ, ಇದನ್ನು ಹೆಂಗಾರ ಮಾಡಿ ಅಥಣಿಗೆ ತೊಗೊಂಡು ಹೋಗಿ ಅಲ್ಲಿ ಕುಡ್ಸೋಣ ಇದನ್ನಂತ ತಿಳ್ಕೊಂಡು ಅದು ಮ್ಯಾಗಿಂದ ಒಂದು ಅಂಗಿ ಇತ್ತಲ್ಲ, ಅಂಗಿ ಕಳೆದಿಟ್ರು. ಅದ್ರಾಗ ಒಂದು ಐದು ಸಾವಿರ ರೂಪಾಯಿ ಇದ್ದು, ಇವ್ರು ಅಂಗಿ ಕಳೆದಿಟ್ಟಿದ್ದನ್ನು ಅವ ಗೇಟ್ ಮ್ಯಾನ್ ನೋಡಿದ್ದ. ಅಂಗಿ ಕಳೆದಿಟ್ಟು ಮತ್ತೆ ಕೈ ಹಚ್ಚಿ ದುಡಾಕತ್ತಿದ್ರು. ಬೆಳಗು ಮುಂಜಾನೆ ಐದು ಆರಾಗಿತ್ತು. ಈಗ ಎಲ್ಲಿಗೆ ಬಂದೀವೋ ಅಂತ ಒಬ್ಬ ಕೇಳಿದ. ಈಗ ಬಡಚಿ ಕಟಿಗೇರಿಗೆ ಬಂದೀವಿ ಅಂದ ಒಬ್ಬ. ಅಲ್ಲೋ, ಬಡಚಿ ಕಟಿಗೇರಿಗೆ ಬಂದೀವಿ ಅನ್ನೋದು ಯಾವ ಗ್ಯಾರಂಟಿ ಮೇಲೆ ಹೇಳ್ತಿ ನೀನು ಅಂತ ಕೇಳಿದ ಒಬ್ಬ. ನೋಡಲ್ಲಿ ಎರಡು ತಾಸು ಆತು ನಾವು ಅಂಗಿ ಉಚ್ಚಿಟ್ಟು ಅಂಗಿ ಕಾಣಿಸ್ವಲ್ದು ನೋಡು, ಅದಕ್ಕೆ ಭಾಳ ದೂರ ಬಂದೀವಿ ಅಂದ. ಅಂಗಿ ನಾವು ಗೇಟ್ ಮ್ಯಾನ್ ತೊಗೊಂಡೋಗಿದ್ದ. ಬೆಳಗ್ಗೆ ಹರಿದಿತ್ತು, ಸೂರ್ಯ ಮೂಡಿದ್ದ. ಇವ್ರು ಎಲ್ಲಿದ್ದರು? ಗೋಲು ಗುಂಬಜ್ ಎಲ್ಲಿತ್ತಲ್ಲ ಅಲ್ಲೇ ಇದ್ದರು. ರೊಕ್ಕನೂ ಹೋದವು, ಒತ್ತಿ ಒತ್ತಿ ಶ್ರಮನೂ ಹೋಯಿತು. ಆ ಬಳಿಕ ಮಾನ ಮರ್ಯಾದೆ ಹಾಳು ಮಾಡಿಕೊಂಡು ಮತ್ತು ಊರಿಗೆ ಬಸ್ ಚಾರ್ಜ್ ಬೇಕಲ್ಲ, ನಡ್ಕೋತ ಬಂದ್ರು ಇಬ್ಬರು. ಹೇಳೋ ಉದ್ದೇಶ ಏನಂದ್ರೆ, ಮೊದಲು ಕುಡಿತಿದ್ದಿಲ್ಲ ಒಬ್ಬ, ಆದ್ರೆ ಕುಡುಕನ ಸಂಘ ಮಾಡಿದ್ದರ ಪರಿಣಾಮ ಏನಾಗಿತ್ತು? ಶ್ರಮನೂ ವ್ಯರ್ಥ ಆಗಿತ್ತು, ಇದ್ದಷ್ಟು ಹಣನೂ ಹೋಗಿತ್ತು, ಗೌರವನೂ ಹೋಗಿತ್ತು. ಅದಕ್ಕೇನು ಮಾಡೋದು? ಯಾರು ಏನು ಕುಡಿತಾರೋ ಸ್ವಲ್ಪ ನೋಡಬೇಕು. ನೋಡಿ ಯಾರು ಕುಡಿಯೋದನ್ನು ಕುಡಿತಿರ್ತಾರ ಅಂಥವ್ರ ಸಂಘ ಮಾಡೋದು. ಯಾರು ತಿನ್ನೋದನ್ನೇ ತಿಂತಿರ್ತಾರ ಅಂಥವ್ರ ಸ್ನೇಹದೊಳಗೆ ಒಂದಿಷ್ಟು ಇರೋದು. ಅದಕ್ಕೆ ನಮ್ಮ ಜೀವನ ನೂರು ವರ್ಷ ಸುಖದಿಂದ, ಶಾಂತಿಯಿಂದ, ಸಂತೃಪ್ತಿಯಿಂದ ಕೂಡಬೇಕಾಗಿತ್ತು ಅಂದ್ರೆ ಸಂಘ ಭಾಳ ಮುಖ್ಯದ.